ಮದವೂರು ದೇಗುಲದಿ ಬ್ರಹ್ಮ ಕಲಶೋತ್ಸವವು ವಿಧಿವಿಧಾನಗಳೆಲ್ಲ ಸಂಭ್ರಮದಲ್ಲಿ ಮದನಾರಿಸುತನನ್ನು ಕಣ್ತುಂಬಿಕೊಂಡವರು ಮುದಗೊಂಡು ಬಾಗುವರು ಭಕ್ತಿಯಲ್ಲಿ. ಮದನಾರಿಸುತನನ್ನು ಕಣ್ತುಂಬಿಕೊಂಡವರು ಮುದಗೊಂಡು ಬಾಗುವರು ಭಕ್ತಿಯಲ್ಲಿ, ಮುದಗೊಂಡು ಬಾಗುವರು ಭಕ್ತಿಯಲ್ಲಿ. ಮದವೂರು ದೇಗುಲದಿ ಬ್ರಹ್ಮ ಕಲಶೋತ್ಸವವು ವಿಧಿವಿಧಾನಗಳೆಲ್ಲ ಸಂಭ್ರಮದಲ್ಲಿ. ಹೊರೆ ಕಾಣಿಕೆಯ ನೀಡಿ ಬ್ರಹ್ಮ ಕಲಶೋತ್ಸವಕ್ಕೆ ಕರಿಮುಖನ ದಿವ್ಯ ಸನ್ನಿಧಿಗೆ ಬಂದು ವರಸಿದ್ಧಿ ಗಣಪತಿಯ ಕೃಪೆಯನ್ನು ಹೊಂದುವರು, ವರಸಿದ್ಧಿ ಗಣಪತಿಯ ಕೃಪೆಯನ್ನು ಹೊಂದುವರು. ಚರಣದಲ್ಲಿ ಶರಣೆಂದು ಬಾಗಿ ನಿಂದು, ಚರಣದಲ್ಲಿ ಶರಣೆಂದು ಬಾಗಿ ನಿಂದು. ಮದವೂರು ದೇಗುಲದಿ ಬ್ರಹ್ಮ ಕಲಶೋತ್ಸವವು ವಿಧಿವಿಧಾನಗಳೆಲ್ಲ ಸಂಭ್ರಮದಲ್ಲಿ. ಕ್ಷೇತ್ರದಿ ವಿಶೇಷ ಪೂಜಾದಿಗಳು ನಡೆಯುತ್ತಿರೆ ಜಾತ್ರೆಯ ಸಡಗರವು ಮದವೂರಲಿ. ಮಿತ್ರರೆಲ್ಲರ ಜೊತೆಗೆ ಗಣಪತಿಯ ಅನುಗ್ರಹಕ್ಕೆ, ಮಿತ್ರರೆಲ್ಲರ ಜೊತೆಗೆ ಗಣಪತಿಯ ಅನುಗ್ರಹಕ್ಕೆ ಪಾತ್ರರಾಗಲು ಸೇರಿದೆ ಗುಲದಲ್ಲಿ, ಪಾತ್ರರಾಗಲು ಸೇರಿದೆ ಗುಲದಲ್ಲಿ. ಮದವೂರು ದೇಗುಲದಿ ಬ್ರಹ್ಮ ಕಲಶೋತ್ಸವವು ವಿಧಿವಿಧಾನಗಳೆಲ್ಲ ಸಂಭ್ರಮದಲ್ಲಿ. ಇರುಳು ಹಗಲೆನ್ನದೇ ಜನರೆಲ್ಲ ಜೊತೆಗೂಡಿ ಕರಸೇವೆಯಲ್ಲಿ ತೊಡಗಿಕೊಳ್ಳುತ್ತಲಿಹರು. ವರವಿನಾಯಕನು ಕರುಣದಲ್ಲಿ ಪಾಲಿಸಲೆಂದು, ವರವಿನಾಯಕನು ಕರುಣದಲ್ಲಿ ಪಾಲಿಸಲೆಂದು ನಿರತ ಭಜನೆಯ ಮಾಡುವರು ಭಕ್ತರು, ನಿರತ ಭಜನೆಯ ಮಾಡುವರು ಭಕ್ತರು. ಮದವೂರ ದೇಗುಲದಿ ಬ್ರಹ್ಮ ಕಲಶೋತ್ಸವವು ವಿಧಿವಿಧಾನಗಳೆಲ್ಲ ಸಂಭ್ರಮದಲ್ಲಿ.
ಉದಯಾಸ್ತಮಾನ ಸೇವೆಯ ಪ್ರೀತ ಗಣಪತಿಗೆ ಗುಡಿಯಲ್ಲಿ ಮೂಡಪ್ಪ ಸೇವೆಯಿಹುದು, ಗುಡಿಯಲ್ಲಿ ಮೂಡಪ್ಪ ಸೇವೆಯಿಹುದು. ಸುದಿನದಲ್ಲಿ ಶೃಂಗರಿಸಿ ಸೇವೆಯನು ಸಲ್ಲಿಸಿರಲು, ಸುದಿನದಲ್ಲಿ ಶೃಂಗರಿಸಿ ಸೇವೆಯನು ಸಲ್ಲಿಸಿರಲು ಹೃದಯದಲ್ಲಿ ಧನ್ಯತಾ ಭಾವವಿಹುದು, ಹೃದಯದಲ್ಲಿ ಧನ್ಯತಾ ಭಾವವಿಹುದು. ಮದವೂರು ದೇಗುಲದಿ ಬ್ರಹ್ಮ ಕಲಶೋತ್ಸವವು ವಿಧಿವಿಧಾನಗಳೆಲ್ಲ ಸಂಭ್ರಮದಲ್ಲಿ ಮದನಾರಿಸುತನನ್ನು ಕಣ್ತುಂಬಿಕೊಂಡವರು, ಮದನಾರಿಸುತನನ್ನು ಕಣ್ತುಂಬಿಕೊಂಡವರು ಮುದಗೊಂಡು ಬಾಗುವರು ಭಕ್ತಿಯಲ್ಲಿ, ಮುದಗೊಂಡು ಬಾಗುವರು ಭಕ್ತಿಯಲ್ಲಿ. ಮದವೂರು ದೇಗುಲದಿ ಬ್ರಹ್ಮ ಕಲಶೋತ್ಸವವು ವಿಧಿವಿಧಾನಗಳೆಲ್ಲ ಸಂಭ್ರಮದಲ್ಲಿ, ವಿಧಿವಿಧಾನಗಳೆಲ್ಲ ಸಂಭ್ರಮದಲ್ಲಿ, ವಿಧಿವಿಧಾನಗಳೆಲ್ಲ ಸಂಭ್ರಮದಲ್ಲಿ. ಸಾಹಿತ್ಯ ರಚನೆ ಪಾರ್ವತಿ ಶಾಸ್ತ್ರಿ, ಗಾಯನದಲ್ಲಿ ಶ್ರೀಮತಿ ಯಶೋದಾ ಭಟ್ ಉಪ್ಪಂಗಳ.